ಬೆಲೆ ಸರ್ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಹಾಂ, ಎರಡಕ್ಕೂ
ಬೆಲೆನ ಇದಕ್ಕೆ ಸರ್? ಐವತ್ತಾರು ಸಾವಿರ.
ಐವತ್ತು. ಹೋರಿಗಳ ಕಟ್ಸು ಕಟ್ಸು.
ಏಳುವರೆ.
ಗೌಡ ನಿಮ್ಮವ ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ನಮ್ಮವೇ ಸರ್. ಇವು ಒಂದು ಐವತ್ತೈದು.
ಒಂದು ಒಂದು ಐವತ್ತೈದು, ಒಂದು ಲಕ್ಷದ ಐವತ್ತೈದು ಸಾವಿರ.
ಐವತ್ತೈದು ಐವತ್ತೈದು ಅಲ್ಲಿಲ್ಲ ಸರ್,
ಅಲ್ಲೂ ಓ ಪರವಾಗಿಲ್ಲ. ಏನು ಎರಡು ವರ್ಷದ ಒಳಗಡೆ ಅಲ್ವಾ?
ಇನ್ನೂ ಎರಡು ವರ್ಷ ಆಗಿಲ್ಲ ಅವು.
ಆಗಿಲ್ಲ. ಓ ಹೋ ಹೋ ಹೋರಿಗಳು. ಹ್ಞೂ, ಇವು
ಇವು ಒಂದು ನಲ್ವತ್ತು.
ಒಂದು ನಲ್ವತ್ತಾ?
ಹಾಂ, ಇವು ವರಿಗಳೇ.
ಇವು ಹೋರಿಗಳೇ. ಹಾಂ, ಹ್ಞೂ, ಇನ್ನೂ ಯಾವುದು ಅಲ್ಲಿಲ್ಲ ಅಲ್ವಾ?
ಅಲ್ಲಿ ಇನ್ನೂ ಒಂದು ವರ್ಷ ಅಲ್ಲಾಗಲ್ಲ ಇವು.
ಅಲ್ವಾ ಅಲ್ವಾ ಅಲ್ವಾ?
ಇವು ಒಂದು ವರ್ಷದ ಅಷ್ಟೇ.
ಸಾಕೋರು ತೊಗೊಂಡೋಗಿ ಒಂದು ವರ್ಷ ಸಾಕ್ಬಿಟ್ರೆ ಇದು ಒಳ್ಳೆ ಬೆಲೆ ಆಗುತ್ತೆ ನೋಡಿ.
ಹಾಂ, ಒಳ್ಳೆ ಬೆಲೆ.
ಇದು ಆಗಲಿ ಇದು ಆಗಲಿ ಅಲ್ವಾ?
ಹೌದು, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ವ್ಯಾಪಾರ ಆಗಬೇಕಾಗಿತ್ತು.
ಇರಲಿ.
ಅದು ಅದು ಎಂಬತ್ತು ಸಾವಿರನಾ?
ಅದು ಅದು ಎಂಬತ್ತು ಸಾವಿರ.
ಅದು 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 ಓಹೋ, ಹೌದಾ?
ಆರು ತಿಂಗ್ ಆರು ತಿಂಗಳು, ಆರೂವರೆ ತಿಂಗಳು ಕರ ಅದು.
ಓ, ಅದು ಹೋರಿಕರನೇ.
ಆರೂವರೆ ಕರ.
ಓಹೋ, ಎಂಬತ್ತು ಸಾವಿರ.
ಯಾವ ವಿಡಿಯೋ ಯಾವ್ದಣ್ಣ ಯೂಟ್ಯೂಬು?
ಚೆನ್ನಾಗಿದೆ. ನಮ್ಮದು indian hallikar.
Indian
ಚೆನ್ನಾಗಿದೆ ಸರ್.
ಈ ವಾರ ಈ ಡಿಮ್ಯಾಂಡ್ ಆಗೋದು
ಹಾಂ, ಹಬ್ಬಗಳು ಬಂದ್ವಲ್ಲ, ಚೆನ್ನಾಗಿದ್ದಾವೆ, ವ್ಯಾಪಾರ ಆಗುತ್ತಿದ್ದು.
ಹಾಂ, ಚೆನ್ನಾಗಿದ್ದಾವೆ.
ಏ ವ್ಯಾಪಾರ ಆಗುತ್ತೆ.
ನೋಡಿ. ಇಲ್ಲೊಂದು ಹಳ್ಳಿ ಕರ ತಗೊಳ್ಳಿ,
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ನಾಲ್ಕು ತಿಂಗಳು ಕರ ಇದು.
ಹಾಂ, ನಾಲ್ಕು ತಿಂಗಳ ಕರ ಹದಿನೇಳುವರೆ ಸಾವಿರನಾ?
ಹದಿನೇಳು ಹದಿನೇಳುವರೆ ಸಾವಿರ ತಗೊಂಡಿದ್ದೀನಿ ಹೆಣ್ಗರು.
ಹೆಣ್ಗರು. ಓ
ಇದ್ರ ಜೊತೆಗೆ ಹೋದ ಸರಿ ಹೋದ ವಾರ ಹದಿನಾರುವರೆ ಸಾವಿರ ತಗೊಂಡೋಗಿದೆ. ಈ ವಾರ ಒಂದು ಸಾವಿರ ಡಿಮ್ಯಾಂಡ್ ಆಗೋಯ್ತು, ಹದಿನೇಳುವರೆ ಸಾವಿರ.
ಹೌದಾ? ಅಲ್ವಾ
ಅಲ್ಲಿ ಜೊತೆ ಎಷ್ಟು ಬಿದ್ದವರಿಗೆ ಮೂವತ್ತಾರು ಮೂವತ್ತೇಳು ಬಿದ್ದೋಯ್ತವೆ.
ಅಲ್ವಾ ಅಲ್ಲ. ಓ, ಮನೇಲೆ ಮನೇಲೆ ಒಂದು ಐತಾ?
ಹೋದಾರ ಇಲ್ಲೇ ತಗೊಂಡೋಗಿದೆ.
ಹಾಂ, ಕೂಡ ಹೊಡಿ. ಹ್ಞೂ, ಸರಿ, ಮಾಡಿ ಮಾಡಿ ಒಂದು ವರ್ಷ ಸಾಕಿ, ಒಂದು ವರ್ಷ ಸಾಕಿ ನೀವು.
ಹಾಂ, ಎರಡು ಒಂದೇ ಬಣ್ಣ ಒಂದೇ ಪಕ್ಕ ಸೆಟ್ಟು. ಹಾಂ, ಇದು ಹದಿನೇಳುವರೆ, ಹೋದಾರ ಹದಿನಾರುವರೆ ತಗೊಂಡೋಗಿದೆ.
ಏನು ಸಾರ್, ಒಂದು ವರ್ಷ ಸಾಕಿ ನೀವು ನೋಡಿ ಅವಾಗ. ಹಾಂ, ಆಗಲಿ ಸರ್, ಒಳ್ಳೇದಾಗಲಿ ಒಳ್ಳೇದಾಗಲಿ. ಮಾಗಡಿಗೆ ಬರ್ತೀರಾ?
ಹ್ಞೂ ಸರ್, ಮಾಗಡಿ ಬರ್ತೀವಿ.
ಬನ್ನಿ ಬನ್ನಿ. ಮಾಗಡಿ ಆದಮೇಲೆ ಯಡಿಯೂರು ಇದೆ, ಮಾಗಡಿ ಬರ್ತೀಲ್ವಾ?
ಹಾಂ, ಮಾಗಡಿ ಮಾಗಡಿ ಬರ್ತೀವಿ ಸರ್. ಬಾರಿ ಬೇಡ, ಏನು ಬೇಡ, ಅವ್ನು
ಬೆಲೆ ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಗೌಡ್ರಿ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು.
ಹಾಂ ಹಾಂ, ಖರ್ಚು ಖರ್ಚು.
ಹೋರಿಗಳು ಕಟ್ಸು ಕಟ್ಸು.
ಹಾಂ
ಏನು ಈ ಸಲ ಕಟ್ಸು ಅಂತಾನು ಗೊತ್ತಾಗಲ್ಲ, ಹೋರಿ ಅಂತಾನು ಗೊತ್ತಾಗಲ್ಲ, ಹಂಗಿರ್ತವೆ ಅಲ್ವಾ?
ಹಾಂ, ಅದೇ ಅದೇ ಕರೆಕ್ಟು.
ಹಾಂ ಅಲ್ವಾ?
ಹ್ಞೂ ಹಾಂ, ಎಪ್ಪತ್ತೈದು ಸಾವಿರ ಹೇಳ್ತೀವಿ.
ಎಪ್ಪತ್ತೈದಾ? ಹ್ಞೂ, ಅಲ್ಲೂ ಅಡ್ಡ.
ಅಲ್ಲಿ ಎರಡೆರಡಲ್ಲು.
ಹ್ಞೂ, ಚೆನ್ನಾಗಿದೆ ಸರ್.
ಹಾಂ, ನಾವು ಇಲ್ಲಿ ಮಂಟ್ಯ, ಮಾಡಿಪಾಳ್ಯದ ಹತ್ರ ಮಂಟ್ಯ.
ಯಾವ ಯಜಮಾನ್ರೆ? ಹಾಂ, ಓ, ಮಾಗಡಿ ತಾಲೂಕಾ? ಹ್ಞೂ, ಹೌದಾ ಹೌದಾ?
ಹ್ಞೂ, ಇಲ್ಲಿ ಇಲ್ಲಿ ಕುಣಿಗಲ್ ತಾಲೂಕು ನಮ್ಮದು, ಮಾಡಿಪಾಳ್ಯದ ಮಂಟ್ಯ. ಹ್ಞೂ, ಅದು ಈಗ ಸ್ಟಾರ್ಟ್ ಆಯ್ತದೆ ಯುಗಾದಿ ಹಬ್ಬದ ಬೆಳಗ್ಗೆನೆ.
ಯಾವಾಗ ಮಾಗಡಿ ಜಾತ್ರೆ ಯಾವಾಗ? ಯುಗಾದಿ ಹಬ್ಬಕ್ಕಲ್ವಾ?
ಹ್ಞೂ ಹ್ಞೂ ಹಾಂ, ಸೇಮ್ ಭಾನುವಾರ ಯುಗಾದಿ.
ಸೋಮವಾರ ಮ ಭಾನುವಾರನಾ? ಭಾನುವಾರನ ಸೋಮವಾರನ? ಸೋಮವಾರ ಸೇರುತ್ತಲ್ವಾ?
ಹಾಂ, ಸೋಮವಾರ ಸೇರ್ತದೆ.
ಕೆಲವು ಜನ ಒಂದು ಒಂದಿನ ಮುಂಚೆನೇ ಬಂದಿರಿ, ಮುಂದಿನ.
ಹಾಂ, ಒಂದು ಜನ ಬರ್ತಾರೆ.
ಹೌದು.
ಹಾಂ, ಒಂದು ಜನ ಬಂದಿರ್ತಾರೆ, ಆಮೇಲೆ ಸೇರ್ತಾರೆ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ತೊಂಬತ್ತೈದು. ಹೋರಿಗಳು.
ಇದು ಸಿಂಗಲ್ಲು ಪಡ್ಡೆ ಎಷ್ಟು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಚೆನ್ನಾಗಿದ್ದಾವೆ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ನಮ್ಮವಲ್ಲ.
ನಿಮ್ಮ ಅಲ್ವಾ? ನೋಡ್ತಾ ಇದ್ದೀರಾ?
ನಾನು ಹಂಗೆ ಹೇಳಿದ್ದೀನ.
ಗೌಡ್ರ, ನಿಮ್ಮವ?
ಇಲ್ಲ ಅಣ್ಣ, ನಮ್ಮವಲ್ಲ, ನಾವು ತಗೊಳಕ್ ಬಂದಿದ್ವಿ.
ನಿಮ್ದ? ಹಾಂ, ತೊಗೊಳಕ್ ಬಂದಿದ್ದೀರಾ? ಯಾವ ಯಜಮಾನ್ರೆ?
ನಮ್ದಲ್ಲಿ
ಹ್ಞೂ ಹ್ಞೂ ಗೌಡ್ರ, ನಿಮ್ಮವ? ನಿಮ್ಮವ? ಗೌಡ್ರ, ನಿಮ್ದ? ನಿಮ್ಮವ? ಎಲ್ಲ ಹೋಗೋರ? ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇಂಡಿಯನ್ ಹಳ್ಳಿಕಾರಿಗೆ ಪ್ರೀತಿಪೂರ್ವಕ ಸ್ವಾಗತ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ. ಸೋಮವಾರ ಇವತ್ತು ನಾನು kg ಟೆಂಪಲಿಗೆ ಬಂದಿದ್ದೀನಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹಸುಗಳ ಸಂತೆ ಕೂಡ ನಡೆಯುತ್ತೆ, ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಅಪೂರ್ವ ಸಂಗಮ kg temple. ನಾನು ಬೆಳಗ್ಗೆನೆ ಬಂದೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಎಷ್ಟೋ ಜನ ಇಲ್ಲಿ ದನಗಳು ಕಟ್ಟಾಗಿ ಹೋಗಿರ್ತಾರೆ, ತಿಂಡಿಗೆ ಹೋಗಿರ್ತಾರೆ ಅಲ್ವಾ? ಸುಮಾರು ಜನ ತಿಂಡಿಗೆ ಹೋಗಿರ್ತಾರೆ ಅಲ್ವಾ?
ಹಾಂ, ಹೋಗಿರ್ತಾರೆ ಸರ್.
ಅಲ್ವಾ? ನಿಮ್ದು ಯಾವುದು? ನಿಮ್ದು ತಂದಿಲ್ವ? ನೀವು ಯಾವ ತಂದಿಲ್ಲ? ತೊಗೊಳಕ್ ಬಂದ್ರ?
ಇಲ್ಲ ಇಲ್ಲ, ನಾವಿಲ್ಲಿ ಕೆಲ್ಸಕ್ಕೆ ಬಂದಿದ್ದು, ನೆಲಮಂಗದವರು.
ಹಾಂ, ಸರಿ ಸರಿ. ಹೌದಾ? ಹಾಂ, ಸರಿ ಸರಿ.
ಇಲ್ಲಿ ಕೆಲಸಕ್ಕೆ ಪಾರ್ಟಿಂಗ್ ಆಗಿತ್ತು ನಮಗೆ.
ಹೌದೇನಾ? ಹಾಂ, ಇದ್ಯಾರು ಗೊತ್ತಾಗಲಿಲ್ಲ.
ಅಂದರೆ ಸರ್ ಏನು ಬೆಲೆ ಕಟ್ಟಿದ್ದೀರಾ?
ನೋಡ್ರಿ, ಐವತ್ತಾರು ಹೇಳ್ತಿದ್ದೀವಿ.
ಐವತ್ತು ಸಾವಿರ.
ಹಾಂ, ಐವತ್ತಾರು.
ಐವತ್ತಾರು. ಹೋರಿಗಳ ಹೋರಿಗಳ ಹ್ಞೂ ಹ್ಞೂ ಏನೊಂದು ವರ್ಷದ ಕೆಳಗಡೆ ಅಲ್ವಾ?
ಹೋರಿ ಹೋರಿ. ಒಂದು ವರ್ಷ ಅಷ್ಟೇ.
ಅಲ್ವಾ?
ಹಾಂ,
ನೀನು ನಾಟಕ ನಡೀತಾ ಇದೆ ಅಂತ?
ನಾಟಕ ನಡೀತಾ ಐತೆ.
ಹಾಂ ಹಾಂ ಹಾಂ, ಕರೆಂಟ್ ಹೋಯ್ತು.
ರಾತ್ರಿ ಮಳೆ ಹೋಯ್ತಲ್ಲ. ಹಾಂ.
ಆರಾಮ?
ಹಾಂ, ಆರಾಮ್ ಬರುತ್ತೆ.
ಚೆನ್ನಾಗಿದ್ದಾರಲ್ಲ ಗೌಡ್ರೆ? ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಎರಡ್ಕೂನಪ್ಪ, ಎರಡೂ ಎಂಬತ್ತೈದು ಸಾವಿರ.
ಹಾಂ, ಎಂಬತ್ತೈದು ಸಾವಿರ.
ಹೌದು, ಹೋರಿ
ಹೋರಿನಾ? ಹ್ಞೂ, ಇನ್ನೂ ಅಲ್ಲಿ ಬಂದಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ,
ಪಡ್ಡೆ ಮಾಡ್ದ.
ಯಾವ್ರು ಗೌಡ್ರೆ?
ನಮ್ಮ ತಾಳಗುಂದ ಪಕ್ಕ ಮುಚ್ಚೂರಿನಲ್ಲಿ, ಶಿರಾ ತಾಲೂಕು, ಕಳ್ಳಂಬೆಳ್ಳ ಹೋಬಳಿ, ತಾಳಗುಂದ ಪೋಸ್ಟು.
ಹಾಂ, ತಾಲೂಕು? ಸಿರಾ ತಾಲೂಕು.
ಹೌದು
ಹ್ಞೂ, ಆ ತಾವರೆಕೆರೆ ಜಾತ್ರೆ ಮುಗೀತಲ್ವಾ?
ಹೌದು
ಈಗ ನೆಕ್ಸ್ಟ್ ಮಾಗಡಿ.
ಹೌದು.
ಬನ್ನಿ ಬನ್ನಿ, ಮಾಗಡಿಗೆ ಬನ್ನಿ. ವೀಕ್ಷಕರೇ, ಈ ವಾರ ಸಂತೆ ಭರ್ಜರಿಯಾಗಿ ಸೇರಿದೆ. ಜಾಸ್ತಿ hallikar ತಳಿ ಕಾಣ್ತಿದೆ, ಆಮೇಲೆ ಸಣ್ಣ ಕರು ಕೂಡ ಜಾಸ್ತಿಯಾಗಿ ಕಾಣ್ತಿದ್ದಾರೆ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ರೇಟ್ ರೇಟ್ ರೇಟು
ನಲ್ವತ್ತಾರು ಸಾವಿರ.
ನಲವತ್ತಾರು ಸಾವಿರ ಒಂದಕ್ಕ?
ಎರಡು
ಎರಡು ಸೇರಿ ಕಡ್ಸ?
ಎರಡರಿಂದ ನಲ್ವತ್ತಾರು ಸಾವಿರ.
ಹೋರಿಗಳು ಹೋರಿಗಳು ಏನು ಬೆಲೆ ಕಟ್ಟಿದ್ದೀರಾ ನೀವು?
ಯಾವುದು? ನಲ್ವತ್ತು ಸಾವಿರ, ಇದು ಮೂವತ್ತೈದು ಸಾವಿರ.
ನಲವತ್ತು ಮೂವತ್ತೈದಾ? ಹೆಣ್ಗರನ ಗಂಡ್ಗರನ ಇವೆಲ್ಲ?
ಹೋರಿಕರ.
ಹೋರಿ ಎರಡುವೆ?
ಅದು ಹಸು.
ಹಸು ಹಸು. ಇದು ಹೋರಿ ಕರ. ಹಾಂ, ಇದೆಷ್ಟು ಹೇಳಿದ್?
ಹೋರಿಕರ.
ಮೂವತ್ತಾ ಇದಾ?
ಮೂವತ್ತೈದು, ಅದು ನಲ್ವತ್ತೈದು.
ಇದೆಷ್ಟು? ನಲವತ್ತೈದು.
ಏನು ಭಾರಿ ಖುಷಿಯಾಗಿಲ್ಲ, ಖುಷಿಯಾಗಿದ್ದೀರಾ? ತಗೊಂಡ್ರಾ ತಗೊಂಡ್ರಾ ಇಲ್ವಾ? ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಎಪ್ಪತ್ತಾರು ಹೇಳ್ತಾ ಇದ್ದೀವಿ.
ಹಾಂ, ಎಪ್ಪತ್ತಾರು.
ಎಪ್ಪತ್ತಾರು.
ಹೋರಿಗಳು ಕಡ್ಸಾವು. ಹೋ, ಗೊತ್ತಾಗೋದಿಲ್ಲ ಈಗ, ಈಗ ಗೊತ್ತಾಗೋದಿಲ್ಲ ಅಲ್ಲ ಹೋರಿಗಳು ಕಡ್ಸ ಯಾವುದು ಅಂತೇಳಿ ಅಲ್ವಾ? ಅಲ್ಲೋ ಎರಡು.
ಅಲ್ಲ, ಎರಡಲ್ಲ.
ಯಾವ ಗೌಡ್ರೆ?
ನಮ್ದು ಅಲ್ಲಿ ಬೆಳ್ಳು ಕ್ರಾಸ್.
ನಾಗಮಂಗಲ, ಮಂಡ್ಯ ಜಿಲ್ಲೆ. ಮಾಗಡಿಗೆ ಬರ್ತೀರಾ?
ಇಲ್ಲ, ಯಡೂರು.
ಮ ಯಡಿಯೂರು ಬರ್ತೀರಾ? ಹಾಂ ಹಾಂ. ಸೊ ಎರಡು ಒಂದೇ ದಿನ.
ಹಾಂ, ಎರಡು ಒಂದೇ ಸರ್.
ಚೆನ್ನಾಗಿದೆ ಸರ್. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇದು ಅ- ಅಲ್ವಾ?
ಆಗ್ಬೇಕಾಯ್ತು.
ರೇಟು ಗಿಟ್ತಾ ಇಲ್ಲ. ಮನೆ ಮುಂದೆ hallikar ತಳಿ ಇರುತ್ತಾ?
ಹಾಂ.
ಹಾಂ, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಹ್ಞೂ ಒಂದು hallikar ಹಸ ಇಟ್ಕೊಬಿಟ್ರೆ, ಅಂದ್ರೆ ನಾಟಿ ಹಸ ಇಟ್ಕೊಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಬರಲ್ಲ ಹೋಗೋಣ. ಎಲ್ಲಿದ್ದಾರೆ ಇವರು? ಫೋನ್ ಮಾಡಲ್ಲ ಅವ್ರಿಗೆ.